C M Siddaramaiah ಅವರು ತಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಐದು ವರ್ಷ ನಾನೇ ಸಿಎಂ ಅನ್ನುವಂತಹ ಮಾತನ್ನ ಮೊದಲು ಏನ್ ಹೇಳಿ ಬರ್ತಾ ಇದ್ರು, ನಿನ್ನೆ ಹೈಕಮಾಂಡ್ ಹೇಳಿದ್ರೆ ನಾನು ಮುಂದುವರಿತೀನಿ ಅಂತ ಹೇಳಿ ಬಹುಶಃ ಸ್ವಲ್ಪ ತಮ್ಮ ಪಟ್ಟನ್ನ ಸಡಿಲಿಸಿದ್ರ ಅನ್ನುವಂತ ಪ್ರಶ್ನೆ ಇದೆ. ಇದ್ರ ಮಧ್ಯೆ ಸಿದ್ದರಾಮಯ್ಯ ಅವರು ಐದು ವರ್ಷ ತಾನೇ ಸಿಎಂ ಆಗಿ ಉಳಿಯೋದಕ್ಕೆ ಒಂದು ಭರ್ಜರಿ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ಏನು ಆ ಪ್ಲಾನ್ ನೀವೇ ನೋಡಿ.
ಸಿದ್ದರಾಮಯ್ಯನವರು ಅನ್ನರಾಮಯ್ಯ, ಭಾಗ್ಯಗಳ ರಾಮಯ್ಯ, ಕನ್ನಡ ರಾಮಯ್ಯ, ಗ್ಯಾರಂಟಿ ರಾಮಯ್ಯ ಎಂದೇ ಕರ್ನಾಟಕ ಜನ ಮಾನಸದಲ್ಲಿದ್ದಾರೆ. ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ದೆಹಲಿಯಲ್ಲಿ ಕೂಗಿ ಕೂಗಿ ಹೇಳಿದ್ರು. ಅದು ಕಾಂಗ್ರೆಸ್ನಲ್ಲಿರುವಂತಹ ವಿರೋಧಿಗಳಿಗೂ ಹೈಕಮಾಂಡ್ಗೂ ಮನ ತಟ್ಟುವಂತೆ ಮಾಡಿದೆ. ಐದು ವರ್ಷ ನನ್ನನ್ನ ಮುಟ್ಟಲು ಸಾಧ್ಯವೇ ಇಲ್ಲ ಎಂಬ ಸಂದೇಶ ನೀಡಲು ಮತ್ತೊಂದು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಮತ್ತೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ಕೈಪಾಳಿಯ ಸಮಾವೇಶದ ಹಿಂದೆ ಅಹಿಂದ ವೋಟ್ ಲೆಕ್ಕಾಚಾರ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಕಿಚ್ಚು ಕೊತ್ತ ಕೊತ್ತನೆ ಕುದಿತಾ ಇದೆ. ಡಿಸಿಎಂ ಡಿಕೆಶಿ ದೆಹಲಿಗೆ ಹೋದ ಬೆನ್ನಲ್ಲೇ ದಲಿತ ನಾಯಕರು ಅಲರ್ಟ್ ಆಗಿದ್ದಾರೆ. ಎಚ್ಸಿ ಮಹದೇವಪ್ಪ ನಿವಾಸಕ್ಕೆ ಪರಮೇಶ್ವರ್ ಭೇಟಿ ನೀಡಿದ್ದಾರೆ. ಅಹಿಂದ ನಾಯಕರು ಒಗ್ಗಟ್ಟಾಗಿರಬೇಕು ಅಂತ satish jarakiholi ಹೇಳಿದ್ರು. ಕ್ರಾಂತಿ ಕಿಚ್ಚಿನ ನಡುವೆ ದಲಿತ ಸಚಿವರ ತಂತ್ರಗಾರಿಕೆ ಜೋರಾಗಿತ್ತು. ಇದೀಗ ಎಲ್ಲ ದಲಿತ ನಾಯಕರು ಸೇರಿ ಅಹಿಂದ ಸಮಾವೇಶ ಮಾಡಲು ಮೆಗಾ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಸಿದ್ದು ಅಹಿಂದ ಲೆಕ್ಕಾಚಾರ. ಅಹಿಂದ ಹೆಸರಲ್ಲಿ ಸಮಾವೇಶ ನಡೆಸಲು ಸಿದ್ದರಾಮಯ್ಯ ಆಪ್ತರು ಪ್ಲಾನ್ ಮಾಡಿದ್ರು. ಸಿದ್ದು ಕುರ್ಚಿ ಉಳಿಸಲು ಅಹಿಂದ ಟ್ರಂಪ್ ಕಾರ್ಡ್ ಪ್ರಯೋಗಿಸುವ ನಿರೀಕ್ಷೆ ಇದೆ. ಸಿದ್ದರಾಮೋತ್ಸವ ಮಾದರಿಯಲ್ಲಿ ಅಹಿಂದ ಸಮಾವೇಶ ಮಾಡಿ ಹತ್ತು ಲಕ್ಷ ಜನರನ್ನ ಸೇರಿಸಲು ಸಿದ್ಧತೆ ನಡೆದಿದೆ. ಅಹಿಂದ ಸಮೀಕರಣ ಗಟ್ಟಿಗೊಳಿಸಲು ನಾಯಕರು ತಯಾರಿ ಆರಂಭಿಸಿದ್ದಾರೆ. ಈ ಹಿಂದೆಯೂ ಕೂಡ ಇಂಥದ್ದೇ ಸಮಾವೇಶಕ್ಕೆ ಸಿದ್ಧತೆ ನಡೆದಿತ್ತು. ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ಮಾಡಲು ನಿರ್ಧಾರ ಮಾಡಲಾಗಿತ್ತು. ಆದರೆ ಡಿಕೆ ಶಿವಕುಮಾರ್ ಪಕ್ಷ ನಿಷ್ಠೆ ಅನ್ನೋ ಚೆಕ್ಮೇಟ್ ಇಟ್ಟಿದ್ರು. ಸಮಾವೇಶದ ಹೆಸರು ಬದಲಿಸಲು ಡಿಕೆಶಿ ತೀರ್ಮಾನಿಸಿ ಸಿದ್ದರಾಮಯ್ಯಗೆ ಹತ್ತು ಹೆಸರುಗಳನ್ನ ಸೂಚಿಸಿದ್ರು. ಕೊನೆಗೆ ಜನ ಕಲ್ಯಾಣ ಸಮಾವೇಶ ಎಂಬ ಹೆಸರನ್ನ ಸಿಎಂ ಸಿದ್ದು ಒಪ್ಪಿದ್ರು. ಸಿದ್ದು ಹೆಸರಿನ ಬದಲು congress ಹೆಸರಲ್ಲೇ ಸಮಾವೇಶ ಮಾಡುವ ಮೂಲಕ ಡಿಕೆಶಿ ಗೆದ್ದಿದ್ರು. ಅಂದು ಡಿಕೆಶಿ ಡಿಚ್ಚಿಗೆ ಸಿದ್ದರಾಮಯ್ಯ ಬಳಗ ಡಲ್ ಹೊಡೆದಿತ್ತು.
ಸಮಾವೇಶಗಳ ಚರ್ಚೆ continuously as and when they feel ನಡೀತದೆ.
December ಜನವರಿಗೆ ಅಂತ satish jarakiholi ಹೇಳಿದ್ರು ಸರ್.
ಆ ನೋಡ್ರಿ, ಸಮಯ ಎಲ್ಲಿದೆ, ಡೇಟ್ ಏನಿದೆ, ಏನ್ ಶಾಸ್ತ್ರ ನೋಡ್ಕೊಂಡ್ ಮಾಡ್ತೀವಿ ನಾವು.
ಅಲ್ಲ, ಈ ಸಲ ಏನು ಅಡ್ಡಿ ಆಗಲ್ವ ಸರ್? ಏನು ಹೈಕಮಾಂಡ್ ಅಡ್ಡಿ ಪಡಿಸಲ್ವಾ ಅಂತ?
ಈ ಈ ಮೈಸೂರಲ್ಲಿ ಆ, ಬೌದ್ಧ ಮಹಾಸಮಾವೇಶ ಬಂತು. ಇಂಡಿಯಾ ದೇಶದಲ್ಲಿ ಮಾಡೇ ಇಲ್ಲ, ಎಲ್ಲೂ ಮಾಡಿಲ್ಲ. ಯಾರು ಕೇಳಿ ಮಾಡಿದ್ರ? ನಾವೆಲ್ಲ ಹೋಗಿದ್ವು ಅಲ್ಲಿಗೆ. ಇದೇ ತರ ಮಾಡ್ತಾ ಇರ್ತಾರೆ. ಅದಕ್ಕೆ ಈ ಕಾರಣಕ್ಕೆ ದಲಿತ ಸಮಸ್ಯೆ, that is not issue.
ಮುಂದಿನ ದಿನದಲ್ಲಿ ಮಾಡ್ತೀವಿ. ಸಮಾವೇಶ ಮಾಡೋದಕ್ಕೆ ಏನ್ ತೊಂದರೆ ಇದೆ? ಹಿಂದೆ ಹೈಕಮಾಂಡ್ನವರು ಯಾವ ಬೇರೆ ಕಾರಣಕ್ಕಾಗಿ ಸ್ವಲ್ಪ ಸ್ಥಗಿತ ಮಾಡಿ ಅಂತ ಹೇಳಿದ್ರು. ಅದನ್ನ ನಾವು ಕೂಡ ಆಯ್ತು ಅಂತ ಹೇಳಿ ಒಪ್ಕೊಂಡಿದ್ದು. ಈ ಮುಂದಿನ ದಿನದಲ್ಲಿ ಮಾಡ್ತೀವಿ. ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ, congress ಪಕ್ಷಕ್ಕೆ ದಲಿತ ಸಮುದಾಯ ಯಾವತ್ತೂ ಕೂಡ congress ಪಕ್ಷದ ಜೊತೆಯಲ್ಲಿರುತ್ತೆ. ಹಾಗಾಗಿ ಅದನ್ನ ಹಾಗೆ ನಾವು ಒಟ್ಟಿಗೆ ಇಡಬೇಕಾದ್ರೆ ಆಗಾಗ್ಗೆ ಸಮಾವೇಶಗಳು ಮಾಡಿ ನಮ್ಮ ಸರ್ಕಾರದ ವತಿಯಿಂದ ಏನೆಲ್ಲ ಕಾರ್ಯಕ್ರಮ ದಲಿತ ಸಮುದಾಯಕ್ಕೆ ಕೊಟ್ಟಿರ್ತೇವೆ ಅದನ್ನೆಲ್ಲ ಹೇಳ್ಬೇಕಾಗುತ್ತೆ.
ಈ ಹಿಂದೆ ದಲಿತ ಸಮಾವೇಶಕ್ಕೆ ಡಿಕೆಶಿ ಬ್ರೇಕ್ ಹಾಕಿದ್ರು, ಹೈಕಮಾಂಡ್ಗೆ ಹೇಳಿ ಚಮಕ್ ಕೊಟ್ಟಿದ್ರು. ಆದ್ರೆ ಈ ಬಾರಿ ಏನಾಗುತ್ತೋ ಕಾದ್ ನೋಡ್ಬೇಕಿದೆ. Bureau report, Republic Kannada.
C M Siddaramaiah ಅವರು ತಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಈಗಾಗಲೇ ಎಲ್ಲಾ ರೀತಿಯ ಪ್ರಯತ್ನಗಳನ್ನ ಮಾಡ್ತಾ ಇದ್ದಾರೆ. ಐದು ವರ್ಷ ನಾನೇ ಸಿಎಂ ಅನ್ನುವಂತಹ ಮಾತನ್ನ ಮೊದಲು ಏನ್ ಹೇಳಿ ಬರ್ತಾ ಇದ್ರು, ನಿನ್ನೆ ಹೈಕಮಾಂಡ್ ಹೇಳಿದ್ರೆ ನಾನು ಮುಂದುವರಿತೀನಿ ಅಂತ ಹೇಳಿ ಬಹುಶಃ ಸ್ವಲ್ಪ ತಮ್ಮ ಪಟ್ಟನ್ನ ಸಡಿಲಿಸಿದ್ರ ಅನ್ನುವಂತ ಪ್ರಶ್ನೆ ಇದೆ. ಇದ್ರ ಮಧ್ಯೆ ಸಿದ್ದರಾಮಯ್ಯ ಅವರು ಐದು ವರ್ಷ ತಾನೇ ಸಿಎಂ ಆಗಿ ಉಳಿಯೋದಕ್ಕೆ ಒಂದು ಭರ್ಜರಿ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. ಏನು ಆ ಪ್ಲಾನ್ ನೀವೇ ನೋಡಿ.
ಸಿದ್ದರಾಮಯ್ಯನವರು ಅನ್ನರಾಮಯ್ಯ, ಭಾಗ್ಯಗಳ ರಾಮಯ್ಯ, ಕನ್ನಡ ರಾಮಯ್ಯ, ಗ್ಯಾರಂಟಿ ರಾಮಯ್ಯ ಎಂದೇ ಕರ್ನಾಟಕ ಜನ ಮಾನಸದಲ್ಲಿದ್ದಾರೆ. ಐದು ವರ್ಷ ನಾನೇ ಸಿಎಂ ಅಂತ ಸಿದ್ದರಾಮಯ್ಯ ದೆಹಲಿಯಲ್ಲಿ ಕೂಗಿ ಕೂಗಿ ಹೇಳಿದ್ರು. ಅದು ಕಾಂಗ್ರೆಸ್ನಲ್ಲಿರುವಂತಹ ವಿರೋಧಿಗಳಿಗೂ ಹೈಕಮಾಂಡ್ಗೂ ಮನ ತಟ್ಟುವಂತೆ ಮಾಡಿದೆ. ಐದು ವರ್ಷ ನನ್ನನ್ನ ಮುಟ್ಟಲು ಸಾಧ್ಯವೇ ಇಲ್ಲ ಎಂಬ ಸಂದೇಶ ನೀಡಲು ಮತ್ತೊಂದು ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಮತ್ತೆ ಶಕ್ತಿ ಪ್ರದರ್ಶನಕ್ಕೆ ಮುಂದಾದ ಕೈಪಾಳಿಯ. ಸಮಾವೇಶದ ಹಿಂದೆ ಅಹಿಂದ ವೋಟ್ ಲೆಕ್ಕಾಚಾರ. ರಾಜ್ಯ ಕಾಂಗ್ರೆಸ್ನಲ್ಲಿ ಕ್ರಾಂತಿ ಕಿಚ್ಚು ಕೊತ್ತ ಕೊತ್ತನೆ ಕುದಿತಾ ಇದೆ. ಡಿಸಿಎಂ ಡಿಕೆಶಿ ದೆಹಲಿಗೆ ಹೋದ ಬೆನ್ನಲ್ಲೇ ದಲಿತ ನಾಯಕರು ಅಲರ್ಟ್ ಆಗಿದ್ದಾರೆ. ಎಚ್ಸಿ ಮಹದೇವಪ್ಪ ನಿವಾಸಕ್ಕೆ ಪರಮೇಶ್ವರ್ ಭೇಟಿ ನೀಡಿದ್ದಾರೆ. ಅಹಿಂದ ನಾಯಕರು ಒಗ್ಗಟ್ಟಾಗಿರಬೇಕು ಅಂತ satish jarakiholi ಹೇಳಿದ್ರು. ಕ್ರಾಂತಿ ಕಿಚ್ಚಿನ ನಡುವೆ ದಲಿತ ಸಚಿವರ ತಂತ್ರಗಾರಿಕೆ ಜೋರಾಗಿತ್ತು. ಇದೀಗ ಎಲ್ಲ ದಲಿತ ನಾಯಕರು ಸೇರಿ ಅಹಿಂದ ಸಮಾವೇಶ ಮಾಡಲು ಮೆಗಾ ಪ್ಲಾನ್ ಮಾಡಿದಂತೆ ಕಾಣ್ತಾ ಇದೆ. ಸಿದ್ದು ಅಹಿಂದ ಲೆಕ್ಕಾಚಾರ. ಅಹಿಂದ ಹೆಸರಲ್ಲಿ ಸಮಾವೇಶ ನಡೆಸಲು ಸಿದ್ದರಾಮಯ್ಯ ಆಪ್ತರು ಪ್ಲಾನ್ ಮಾಡಿದ್ರು. ಸಿದ್ದು ಕುರ್ಚಿ ಉಳಿಸಲು ಅಹಿಂದ ಟ್ರಂಪ್ ಕಾರ್ಡ್ ಪ್ರಯೋಗಿಸುವ ನಿರೀಕ್ಷೆ ಇದೆ. ಸಿದ್ದರಾಮೋತ್ಸವ ಮಾದರಿಯಲ್ಲಿ ಅಹಿಂದ ಸಮಾವೇಶ ಮಾಡಿ ಹತ್ತು ಲಕ್ಷ ಜನರನ್ನ ಸೇರಿಸಲು ಸಿದ್ಧತೆ ನಡೆದಿದೆ. ಅಹಿಂದ ಸಮೀಕರಣ ಗಟ್ಟಿಗೊಳಿಸಲು ನಾಯಕರು ತಯಾರಿ ಆರಂಭಿಸಿದ್ದಾರೆ. ಈ ಹಿಂದೆಯೂ ಕೂಡ ಇಂಥದ್ದೇ ಸಮಾವೇಶಕ್ಕೆ ಸಿದ್ಧತೆ ನಡೆದಿತ್ತು. ಸ್ವಾಭಿಮಾನಿ ಜನಾಂದೋಲನ ಸಮಾವೇಶ ಮಾಡಲು ನಿರ್ಧಾರ ಮಾಡಲಾಗಿತ್ತು. ಆದರೆ ಡಿಕೆ ಶಿವಕುಮಾರ್ ಪಕ್ಷ ನಿಷ್ಠೆ ಅನ್ನೋ ಚೆಕ್ಮೇಟ್ ಇಟ್ಟಿದ್ರು. ಸಮಾವೇಶದ ಹೆಸರು ಬದಲಿಸಲು ಡಿಕೆಶಿ ತೀರ್ಮಾನಿಸಿ ಸಿದ್ದರಾಮಯ್ಯಗೆ ಹತ್ತು ಹೆಸರುಗಳನ್ನ ಸೂಚಿಸಿದ್ರು. ಕೊನೆಗೆ ಜನ ಕಲ್ಯಾಣ ಸಮಾವೇಶ ಎಂಬ ಹೆಸರನ್ನ ಸಿಎಂ ಸಿದ್ದು ಒಪ್ಪಿದ್ರು. ಸಿದ್ದು ಹೆಸರಿನ ಬದಲು congress ಹೆಸರಲ್ಲೇ ಸಮಾವೇಶ ಮಾಡುವ ಮೂಲಕ ಡಿಕೆಶಿ ಗೆದ್ದಿದ್ರು. ಅಂದು ಡಿಕೆಶಿ ಡಿಚ್ಚಿಗೆ ಸಿದ್ದರಾಮಯ್ಯ ಬಳಗ ಡಲ್ ಹೊಡೆದಿತ್ತು.
ಸಮಾವೇಶಗಳ ಚರ್ಚೆ continuously as and when they feel ನಡೀತದೆ.
December ಜನವರಿಗೆ ಅಂತ satish jarakiholi ಹೇಳಿದ್ರು ಸರ್.
ಆ ನೋಡ್ರಿ, ಸಮಯ ಎಲ್ಲಿದೆ, ಡೇಟ್ ಏನಿದೆ, ಏನ್ ಶಾಸ್ತ್ರ ನೋಡ್ಕೊಂಡ್ ಮಾಡ್ತೀವಿ ನಾವು.
ಅಲ್ಲ, ಈ ಸಲ ಏನು ಅಡ್ಡಿ ಆಗಲ್ಲ ಸರ್, ಏನು ಹೈಕಮಾಂಡ್ ಅಡ್ಡಿ ಪಡಿಸಲ್ಲ ಅಂತ?
ಈ ಈ ಮೈಸೂರಲ್ಲಿ ಆ, ಬೌದ್ಧ ಮಹಾಸಮಾವೇಶ ಬಂತು. ಇಂಡಿಯಾ ದೇಶದಲ್ಲಿ ಮಾಡೇ ಇಲ್ಲ, ಎಲ್ಲೂ ಮಾಡಿಲ್ಲ. ಯಾರು ಕೇಳಿ ಮಾಡಿದ್ರ? ನಾವೆಲ್ಲ ಹೋಗಿದ್ವು ಅಲ್ಲಿಗೆ. ಇದೇ ತರ ಮಾಡ್ತಾ ಇರ್ತಾರೆ. ಅದಕ್ಕೆ ಈ ಕಾರಣಕ್ಕೆ ದಲಿತ ಸಮಸ್ಯೆ, that is not issue.
ಮುಂದಿನ ದಿನದಲ್ಲಿ ಮಾಡ್ತೀವಿ. ಸಮಾವೇಶ ಮಾಡೋದಕ್ಕೆ ಏನ್ ತೊಂದರೆ ಇದೆ? ಹಿಂದೆ ಹೈಕಮಾಂಡ್ನವರು ಯಾವ ಬೇರೆ ಕಾರಣಕ್ಕಾಗಿ ಸ್ವಲ್ಪ ಸ್ಥಗಿತ ಮಾಡಿ ಅಂತ ಹೇಳಿದ್ರು. ಅದನ್ನ ನಾವು ಕೂಡ ಆಯ್ತು ಅಂತ ಹೇಳಿ ಒಪ್ಕೊಂಡಿದ್ದು. ಈ ಮುಂದಿನ ದಿನದಲ್ಲಿ ಮಾಡ್ತೀವಿ. ಪಕ್ಷದ ಹಿತದೃಷ್ಟಿಯಿಂದ ಪಕ್ಷಕ್ಕೆ, congress ಪಕ್ಷಕ್ಕೆ ದಲಿತ ಸಮುದಾಯ ಯಾವತ್ತೂ ಕೂಡ congress ಪಕ್ಷದ ಜೊತೆಯಲ್ಲಿರುತ್ತೆ. ಹಾಗಾಗಿ ಅದನ್ನ ಹಾಗೆ ನಾವು ಒಟ್ಟಿಗೆ ಇಡಬೇಕಾದ್ರೆ ಹಾಗಾಗಿ ಸಮಾವೇಶಗಳು ಮಾಡಿ ನಮ್ಮ ಸರ್ಕಾರದ ವತಿಯಿಂದ ಏನೆಲ್ಲ ಕಾರ್ಯಕ್ರಮ ದಲಿತ ಸಮುದಾಯಕ್ಕೆ ಕೊಟ್ಟಿರ್ತೇವೆ ಅದನ್ನೆಲ್ಲ ಹೇಳ್ಬೇಕಾಗುತ್ತೆ.
ಈ ಹಿಂದೆ ದಲಿತ ಸಮಾವೇಶಕ್ಕೆ ಡಿಕೆಶಿ ಬ್ರೇಕ್ ಹಾಕಿದ್ರು, ಹೈಕಮಾಂಡ್ಗೆ ಹೇಳಿ ಚಮಕ್ ಕೊಟ್ಟಿದ್ರು. ಆದ್ರೆ ಈ ಬಾರಿ ಏನಾಗುತ್ತೋ ಕಾದ್ ನೋಡ್ಬೇಕಿದೆ. Bureau report, Republic Kannada.